ಸಂದೇಶ ಇಷ್ಟೇ, ಕೋಮುವಾದ ಹೇಳುವುದನ್ನು ನಾವು ಯಾವುದು ಹೇಳುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಎರಡು ಹಿಂದೂ ಮುಸ್ಲಿಂ ಎರಡು ಹುಡುಗರು ಹುಡುಗರು ಹೊಡೆದ ತಕ್ಷಣ ಅದಕ್ಕೂ ಹಿಂದೂ ಮುಸ್ಲಿಂ ಗಲಾಟೆ ಅಲ್ಲ. ಮಂಗಳೂರಲ್ಲಿ ಗಲಾಟೆ ಆದರೆ ಬೆಂಗಳೂರಲ್ಲಿ ಯಾಕ್ರಿ ಕಲ್ಲು ಹೊಡಿಬೇಕು? ಮಂಗಳೂರಲ್ಲಿ ಮುಗಿಸ್ಕೊಳ್ಳಿ ವ್ಯವಹಾರ. ಬೆಂಗಳೂರಲ್ಲಿ ಆದರೆ ಬ ಶಿವಮೊಗ್ಗದಲ್ಲಿ ಯಾಕೆ ಗಲಾಟೆ ಮಾಡಬೇಕು? ಇದರ ಹಿಂದೆ ಅಧಿಕಾರ ಇದೆ, ಸಿಂಪಲ್.
ಆರ್ ಎಸ್ ಎಸ್ಸಿನ ಮುಖವಾಡ ಏನಿತ್ತು, ವಿದ್ಯಾರ್ಥಿ ಸಂಘಟನೆ ಅದಕ್ಕೆ ಪೂರಕವಾಗಿ ಇದು ಕೆಲಸ ಮಾಡ್ತಾ ಇತ್ತು. ಆರ್ ಎಸ್ ಎಸ್ ಮಾಡ್ತಕ್ಕಂಥ ಚಟುವಟಿಕೆಗಳಿದೆಯಲ್ಲ, ಅದನ್ನೆಲ್ಲ ಇವು ಜಾರಿ ತರ್ತಕ್ಕಂಥ ಒಂದು ಅಂಗಸಂಸ್ಥೆಗಳು. ಯುವಜನರಿಗೆ ನಾನು ಏನು ಹೇಳೋದು ಅಂತಂದ್ರೆ, ಗಾಂಧೀಜಿಯವರು ಏನು ಇವತ್ತು ಹಾಕಿಕೊಟ್ಟಿದ್ದಾರೆ ಸ್ವತಂತ್ರ ಆ ಹೋರಾಟದ ಸಂದರ್ಭದಲ್ಲಿ, ಅದನ್ನು ನಾವು ಪಾಲಿಸಬೇಕು. ಈ ರಾಷ್ಟ್ರ ಧರ್ಮ ಏನಿದೆ, ಈ ರಾಷ್ಟ್ರಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನ ಇದೆಯಲ್ಲ, ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡಬೇಕು.
ನಾನು ಸೆವೆಂಟಿ ನೈನಲ್ಲಿ ಉಡುಪಿಯಲ್ಲಿ ಎಜುಕೇಷನಿಗೆ ಬಂದಾಗ ನನಗೆ ಎ ಬಿ ವಿ ಪಿ contact ಆದದ್ದು. ಎ ಬಿ ವಿ ಪಿಯಿಂದ ನಾವು ಆರ್ ಎಸ್ ಎಸ್ ಮತ್ತು ಏಯ್ಟಿ ತ್ರೀಯಲ್ಲಿ ಡಿಗ್ರಿ ಆದ ಮೇಲೆ ನಾನು ಆ ಎ ಬಿ ವಿ ಪಿಯಲ್ಲಿ ಉಡುಪಿ ಜಿಲ್ಲಾ ಕಾರ್ಯದರ್ಶಿಯಾಗಿ, ಸ್ಟೇಟ್ ಕಮಿಟಿ ಮೆಂಬರಾಗಿ, ನಂತರ ನಾನು ಇದಕ್ಕೆ ಬಂದದ್ದು ಎಲ್ಲಿಗೆ, ಬ್ಯಾಂಗ್ಳೂರು ರಾಷ್ಟ್ರೋತ್ಥಾನ ಪರಿಷತ್, ಇಲ್ಲಿ ಉತ್ಥಾನ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ ಮತ್ತು ರಾಷ್ಟ್ರೋತ್ಥಾನ ಸಾಹಿತ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ ನಂತರ ನಾನು ವಾಪಸ್ ಮಂಗಳೂರಿಗೆ ಬಿಸ್ನೆಸ್ಸಿಗೆ ಹೋದದ್ದು. ಬಟ್ ಅಲ್ಲಿ ಪುನಃ ಇದು ಸುತ್ತಿಕೊಂಡದ್ದು. ಅಲ್ಲಿ ಪುನಃ ಆರ್ ಎಸ್ ಎಸ್ಸು, ಅಲ್ಲಿ ಆರ್ ಎಸ್ ಎಸ್ಸಿನ ಒಟ್ಟಿಗೆ ಇದ್ದಾಗ ನಮಗೆ ಅನೇಕ ವಿಷಯಗಳಲ್ಲಿ ಈ ಬಡ ಹುಡುಗರು ಸಾಯೋದು, ಹಿಂದುಳಿದ ವರ್ಗದ ಹುಡುಗರೇ ಪೆಟ್ಟು ಮಾಡೋದು, ಜೊತೆಗೆ ಇವರ ಅಶಿಸ್ತು ಮತ್ತು ಇವರ ಅಪ್ರಾಮಾಣಿಕತನ ಮತ್ತು ಹಣದ ವಿಷಯದಲ್ಲಿ ಇರದೇ ಪಾರದರ್ಶಕತೆ ಇಲ್ಲ, ಇಂಥದ್ದೆಲ್ಲ ಪ್ರಶ್ನೆ ಮಾಡಲಿಕ್ಕೇ ಇಲ್ಲ ಅಲ್ಲ. ಆಗ ನಮಗೆ ಕ್ಲಾಸ್ ಸ್ಟಾರ್ಟ್ ಆಯಿತು. ನಾವು ಹಿಂದೂ ಯುವಸೇನೆ ಅಂತ ಅವರಿಗೆ ವಿರುದ್ಧವಾಗಿ ಮಾಡಿದ್ದು. ಹಿಂದೂ ಯುವಸೇನೆ ಮಾಡಿ ಸ್ವಲ್ಪ ಸಮಯ ಆದ ಮೇಲೆ ಅದು ಹಿಂದೂ ಯುವಸೇನೆ ಮೇನ್ ನನ್ನ ಕೊಲೀಗ್ ಒಬ್ಬರಿದ್ದರು, ಅವರನ್ನು ಕೊಲೆ ಆದ ಮೇಲೆ ನಾವೆಲ್ಲ ನಮಗೆ ತುಂಬ ಕೇಸುಗಳೆಲ್ಲ ಇತ್ತು. ನನ್ನ ಮೇಲೊಂದು ನಾಲ್ಕೈದು ಕೇಸ್ ಆಯಿತು, ಸಫರ್ ಆದ್ವಿ ಎಲ್ಲ. ಆಮೇಲೆ ನಮಗೆ ಕೆಲವರೆಲ್ಲ ಬುದ್ಧಿ ಹೇಳಿ ಇದೆಲ್ಲ ಬೇಡ ಅಂತ. ಮತ್ತು then I have turn myself for a university educational system. ನಾನು ಸೆನೆಟ್ ಮೆಂಬರ್ ಆದೆ, ಸಿಂಡಿಕೇಟ್ ಮೆಂಬರ್ ಆದೆ, ಕಾಲೇಜು ಮಾಡಿದೆ. ಒಂದು ಕಾಲೇಜಿನಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಕೆಲಸ ಮಾಡಿದೆ, ಮತ್ತು ಬರವಣಿಗೆ ಇತ್ತು. ಸೊ ಸಂದೇಶ ಇಷ್ಟೇ, ಕೋಮುವಾದ ಹೇಳುವುದನ್ನು ನಾವು ಯಾವುದು ಹೇಳುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಎರಡು ಹಿಂದೂ ಮುಸ್ಲಿಂ ಎರಡು ಹುಡುಗರು ಹುಡುಗರು ಹೊಡೆದ ತಕ್ಷಣ ಅದಕ್ಕೂ ಹಿಂದೂ ಮುಸ್ಲಿಂ ಗಲಾಟೆ ಅಲ್ಲ. ಮತ್ತು ಎರಡು ಎರಡು ಸಣ್ಣ ಗುಂಪುಗಳು ಹೊಡ್ಕೊಂಡ್ರು ಅದು ಹಿಂದೂ ಮುಸ್ಲಿಂ ಹೇಳಿಬಿಡೋದು ಅಲ್ಲ. ಅದೆಲ್ಲವೂ ಬೇರೆ ಬೇರೆ ಕಾರಣಕ್ಕೆ ಆಗೋದು ಮತ್ತು ಅದಕ್ಕೆ ಕಾನೂನಿನ ಪ್ರಕಾರ ಅದೇ ನಿಯಮದ ಅಡಿಯಲ್ಲಿ ಅದು ಪರಿಹಾರ ಆಗಬೇಕು. ಆಗ ಎಂತಾಗ್ತದೆ, ಮತ್ತು ಮಂಗಳೂರಲ್ಲಿ ಗಲಾಟೆ ಆದರೆ ಬೆಂಗಳೂರಲ್ಲಿ ಯಾಕ್ರಿ ಕಲ್ಲು ಹೊಡಿಬೇಕು?
ಮಂಗಳೂರಲ್ಲಿ ಮುಗಿಸ್ಕೊಳ್ಳಿ ವ್ಯವಹಾರ, ಬೆಂಗಳೂರಲ್ಲಿ ಆದರೆ ಬ ಶಿವಮೊಗ್ಗದಲ್ಲಿ ಯಾಕೆ ಗಲಾಟೆ ಮಾಡಬೇಕು? ಇದರ ಹಿಂದೆ ಈಗ ವ್ಯಾಪಾರ ಇದೆ, ಇದರ ಹಿಂದೆ ಅಧಿಕಾರ ಇದೆ, ಸಿಂಪಲ್. ಅದಕ್ಕೆ ನಾನು ಹೇಳೋದು, ಬಡವರ ಮನೆಯ ಮಕ್ಕಳೇ, ಹಿಂದೂ ಮಕ್ಕಳೇ ಅಥವಾ ಯುವಕರು ಅಥವಾ ಮುಸ್ಲಿಮರ ಮನೆಯವರು. ಮುಸ್ಲಿಮರಲ್ಲೂ ಅದೇ ಹಣೆ ಬರ. ಈ ಆಮ್ಲೆಟಿಗೆ ಆಮ್ಲೆಟ್ ಮಾಡಿ ಮಾರುವವನ ಮಗನೇ ಸಾಯುವುದು, ಯಾವುದೋ ಮೆಡಿಕಲ್ ಸ್ಟೂಡೆಂಟ್ ಸಾಯುವುದಿಲ್ಲ ಇದರಲ್ಲಿ. ಹೋಗ್ತಾರಾ? ಇಲ್ಲ. ಇಂಜಿನಿಯರಿಂಗ್ ಕಾಲೇಜಿನ ಸ್ಟೂಡೆಂಟ್ ಸಾಯ್ತಾರಾ? ಇಲ್ಲ. ಎಲ್ಲ ಬಡವರ ಮನೆ ಹುಡುಗರು ಹೋಗಿ ಸಾಯುವುದು. ಅದಕ್ಕೆ ಬೇ ನನ್ನದು ಸಿಂಪಲ್ ಪ್ರಶ್ನೆ ಇದೆ, ಇದು ನಿಲ್ಲಬೇಕು. ಧಾರ್ಮಿಕ ಸಮಸ್ಯೆ ಸಮಸ್ಯೆ ಇದೆ, ಮತೀಯ ಸಮಸ್ಯೆ ಇದೆ ಅಂತಾದರೆ ಅದು ನಮಗೆ ಯಾಕಿಲ್ಲ, ಶ್ರೀಮಂತರಿಗೆ ಯಾಕಿಲ್ಲ, ಡಾಕ್ಟರ್ಸ್ಗಳಿಗೆ ಯಾಕಿಲ್ಲ, ಇಂಜಿನಿಯರ್ಸ್ಗಳಿಗೆ ಯಾಕಿಲ್ಲ, ನಿಮಗೆ ಯಾಕಿಲ್ಲ? ಅವ್ರಿಗೆ ಮಾತ್ರವಾ ಸಮಸ್ಯೆ ಇರೋದು? ಇದು ನಾವು ಜನರಿಗೆ ಅರ್ಥ ಮಾಡಿ ಕೊಡಬೇಕು. ಸಮಸ್ಯೆ ಇದೆ, ಅದರ ಪರಿಹಾರ ಬೇರೆ ಇದೆ. ನಿಮ್ಮ ನಿಮಗೆ ಗುತ್ತಿಗೆ ಕೊಟ್ಟಿದ್ದಾರೆ ಪಾಪ, ಇವರೇನು ಗುತ್ತಿಗೆ ತೊಗೊಂಡಿದ್ದಾರಾ? ಅದಕ್ಕೋಸ್ಕರ ನಾನು ಹೇಳೋದು, ಬಡವರ ಮನೆಯ ಹಿಂದೂ ಮುಸ್ಲಿಂ ಮಕ್ಕಳೇ, ಯುವಕರೇ, ನಿಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಬೇಡಿ. ನೀವು ಬಿ ಜೆ ಪಿಗೆ ಓಟು ಕೊಡಿ, ನೀವು ಕಾಂಗ್ರೆಸ್ಸಿಗಾದರೂ ಓಟು ಕೊಡಿ, ನೀವು ಕಮ್ಯುನಿಸ್ಟಿಗಾದರೂ ಓಟು ಕೊಡಿ, ನಂದು ಅಬ್ಜೆಕ್ಷನ್ ಇಲ್ಲ. ಆದರೆ ಗಲಾಟೆ ವಿಷಯ ಬಂದಾಗ ನಿಮ್ಮ ನಿಮ್ಮ ಲೀಡರ್ ಹತ್ರ ಹೇಳಿ, ನೀವು ಹೋಗಿ ಪೆಟ್ಟು ಮಾಡಿ, ನಾನು ನಿಮಗೆ ಜಾಮೀನು ಕೊಡ್ತೇನೆ ಹೇಳುವ ಬುದ್ಧಿವಂತನಿಕೆ ಕಲ್ತುಕೊಳ್ಳಿ.
ಜಗದ ಮುದ್ರೆಯಾದೆ ಇನಿತು ಕರೆದರು ಹೋಗೊಳ್ಳದಿರುವ ನಿದ್ರೆಯಾದೆ.
ನಾನು ಸಿದ್ಧಗಂಗಾ ವಿಜ್ಞಾನ ಮತ್ತು ಕಲಾ ಕಾಮರ್ಸ್ ಕಾಲೇಜಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಿ ಕಾಮ್ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಸಂಘದ ಚಟುವಟಿಕೆಯಲ್ಲಿದ್ದೆ.
ಬೆಳಗಿ ನನ್ನಾತ್ಮ ಕಿಳಿದು ಬಾ ತಾಯೆ ನೀ ಬ್ರಹ್ಮಬೋಧೆ, ಇಳಿದು ಬಾ ತಾಯೆ ಇಳಿದು ಬಾ, ಇಳಿದು ಬಾ ತಾಯೆ ಇಳಿದು ಬಾ, ಇಳಿದು ಬಾ ತಾಯೆ ಇಳಿದು ಬಾ, ಇಳಿದು ಬಾ ತಾಯೆ ಇಳಿದು ಬಾ.
ಆ ಕಾಲೇಜಲ್ಲಿ ಮೊದಲನೇ ವರ್ಷ ಜಂಟಿ ಕಾರ್ಯದರ್ಶಿ ಆಗಿದ್ದೆ, ಎರಡನೇ ವರ್ಷ ಉಪಾಧ್ಯಕ್ಷ ಆಗಿದ್ದೆ, ಮೂರನೇ ವರ್ಷ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಆಗಿದ್ದೆ.
ಗಾಳಿ ಉಸಿರು ನೀ, ಬೆಂಕಿ ಉರಿಯು ನೀ, ಉದಕ ಕದರ ಜೀವ ಇಂದ್ರ ಅಗ್ನಿ
ಎ ಬಿ ವಿ ಪಿ ವಿದ್ಯಾರ್ಥಿ ಸಂಘ.
ವಿದ್ಯಾರ್ಥಿ ಸಂಘ, ಕಾಲೇಜಿನ ವಿದ್ಯಾರ್ಥಿ ಸಂಘ.
ವರುಣ ಆರ್ಕ ದೇವರನು ಮಾಡಿ ನೋಡಿ ಕಾವ.
ಆ ಸಂದರ್ಭದಲ್ಲಿ ವಿದ್ಯಾರ್ಥಿ ಸಂಘಟನೆಯವರು ನನ್ನ ಹತ್ರ ಬಂದು ಭೇಟಿಯಾಗಿ, ನೀವು ನಮ್ಮ ವಿದ್ಯಾರ್ಥಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ
ಶಿವನ ಶಕ್ತಿ ನೀ, ವಿಷ್ಣು ಲಕ್ಷ್ಮಿ ನೀ, ಚತುರ್ಮುಖ ನರಕಾಳಿ. ವಿದ್ಯ ವಿಜ್ಞಾನ ಎನ್ನುಳುದ್ಭವಿಸೆ ನಮಗಾಗಮಿಸುವಾಣಿ. ಹೃದಯ ಪದ್ಮತಾನರಳೆ ಕರವೆ ಬಾರಮ್ಮ ಬಾ ಇಳಿದು ಬಾ, ಮನೋದ್ವಾರ ಬಿಳಿಯ ಕರವೆ ಜಗದಂಬೆ ಬಾ ಇಳಿದು ಬಾ, ಅಗ್ನಿ ಹಂಸ ಗರಿಗೆದವೆ ಕರವೆ ಬಾ ತಾಯೆ ಬಾ ಇಳಿದು ಬಾ, ಚೈತ್ರ ಪುರುಷ ಯಜ್ಞಕ್ಕೆ ನೀನೇ ದೊರೆಯು ಬಾ ಇಳಿದು ಬಾ, ಇಳಿದು ಬಾ ತಾಯೇ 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 ಇಳಿದು ಬಾ.
ಆ ಸಂಘಟನೆಯಲ್ಲಿ ನೀವು ಸೇರಿಕೊಳ್ಬೇಕು, ನಮ್ಮ ವಿದ್ಯಾರ್ಥಿ ಸಂಘಟನೆಯನ್ನು ಬಲಪಡಿಸ್ಬೇಕು, ತುಮಕೂರು ಜಿಲ್ಲೆಯಲ್ಲಿ ವಿದ್ಯಾರ್ಥಿ ಸಂಘಟನೆ ವೀಕ್ ಆಗಿದೆ ಅಂತ ಹೇಳಿ ನನಗೆ ಆಹ್ವಾನ ಕೊಟ್ಟರು. ಅದೇ ಸಂದರ್ಭದಲ್ಲಿ ಈ ಲೋಕಸಭೆಯ ಡೆಪ್ಟಿ ಸ್ಪೀಕರ್ ಆಗಿದ್ದಂಥ ಎಸ್ ಮಲ್ಲಿಕಾರ್ಜುನಯ್ಯನವರು ನನ್ನ ಹತ್ರ ಬಂದು, ಚೌಡಯ್ಯನವರೇ, ನೀವು ತುಂಬ ಚಟುವಟಿಕೆಶೀಲರಾಗಿದ್ದೀರಿ, ಈ ಸಿದ್ಧಗಂಗಾ ಕಾಲೇಜಿನಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ನೀವು
ಈಗ ಉಮೇಶ್ ಅವರು
ಸಾಮಾಜಿಕ ಕೆಲಸಗಳನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಇದೇ ಕೆಲಸಗಳು ನೀವು ನಿಮ್ಮ ಸೇವೆ ತುಮಕೂರು ಜಿಲ್ಲೆಯಾದ್ಯಂತ ವಿದ್ಯಾರ್ಥಿ ಪರಿಷತ್ತಿನ ಮುಖಾಂತರ ಸಲ್ಲಿಸಬೇಕು.
ಎಲ್ಲ ದಾರ್ಶನಿಕರಿಗೆ ನಮಸ್ಕಾರ. ಎಡಗಟ್ಟೆ ಎಡಗಟ್ಟೆ ಬಸವಣ್ಣ, ಕುವೆಂಪು ಎಲ್ಲ ನನ್ನ ಯಾವ ಕಾಲದ ಶಾಸ್ತ್ರ ಹೇಳಿದರು ನೀನು?
ಅದಕ್ಕೋಸ್ಕರ ನೀವು ಈ ಸಂಘಟನೆಯಲ್ಲಿ ಸೇರಬೇಕು ಅಂತ ಹೇಳಿ ನನ್ನನ್ನು ಆ ಸಂಘಟನೆಯಲ್ಲಿ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ತುಮಕೂರು ಜಿಲ್ಲೆಗೆ ನೇಮಕ ಮಾಡಿಕೊಂಡ್ರು.
ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯಲ್ಲಿ ನೀನು ಶಾಸ್ತ್ರವೇನು, ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನೆದೆಯ
ಆಗ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದೆ. ಆದರೆ ನಾನು ಯಾವುದೇ ಕಾರಣಕ್ಕೂ ಚಡ್ಡಿ ಇಟ್ಕೊಂಡು ಆರ್ ಎಸ್ ಎಸ್ಸಿನ ಆ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತಿರ್ಲಿಲ್ಲ.
ಮನು ನಿನಗೆ ನೀನು, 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 ಮನು ನಿನಗೆ ನೀನು.
ಕರೆದ್ರು ನನ್ನನ್ನು. ಅಲ್ಲಿನ ಚಟುವಟಿಕೆಗಳ ಬಗ್ಗೆ ನನಗೆ ಬೇಸರ ಇತ್ತು.
ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯಲ್ಲಿ ನೀನು ಶಾಸ್ತ್ರವೇನು, ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನೆದೆಯ ದನಿಯಂತೆ.
ಅಲ್ಲಿ ನಾನು ಹೋಗ್ತಾ ಇರಲಿಲ್ಲ. ಏನು ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳಿಗಾಗಿ ನಮ್ಮ ಕಾಲೇಜಿನ ಅಲ್ಲಿ ಇರ್ತಕ್ಕಂಥ ಚಟುವಟಿಕೆಗಳಿತ್ತು, ಅಷ್ಟಕ್ಕೆ ನಾನು ಸೀಮಿತ ಮಾಡಿಕೊಂಡಿದ್ದೆ.
ಮನು ನಿನಗೆ ನೀನು, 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 ಮನು ನಿನಗೆ ನೀನು.
ನನ್ನ ವಿದ್ಯಾರ್ಥಿ ಜೀವನ ಮುಗಿಸ್ದೆ. ಮುಗಿಸಿದ ನಂತರ ನಾನು ಸರ್ಕಾರಿ ಸೇವೆಗೆ ಸೇವೆಗೆ ಸೇರಿದ ಮೇಲೆ ಅಲ್ಲಿಗೆ ನಾನು ಅದನ್ನು ಸಂಪೂರ್ಣವಾಗಿ ಕಡ್ದಾಕಿದೆ.
ನೀ ನಡೆಸುವಂತ ಕೊಡಲು ಮನು ಧರ್ಮಶಾಸ್ತ್ರವೇ ಬೇಕೇನು, ನೀ ನಡೆಸುವಂತ
ಕಡ್ದಾಕಿದ ಮೇಲೆ ಈ ಆರ್ ಎಸ್ ಎಸ್ಸಿನ ಮುಖವಾಡ ಏನಿತ್ತು, ವಿದ್ಯಾರ್ಥಿ ಸಂಘಟನೆ ಅದಕ್ಕೆ ಪೂರಕವಾಗಿ ಇದು ಕೆಲಸ ಮಾಡ್ತಾ ಇತ್ತು.
ಕೊಡಲು ಮನು ಧರ್ಮಶಾಸ್ತ್ರವೇ ಬೇಕೇನು. ಸಂತವರ ಕಂಬನಿಯ ಸಂತೈಸುವಡೆ ಶಾಸ್ತ್ರ ಪ್ರಮಾಣ ಅದಕ್ಕಿರಲೇ ಬೇಕೇನು, ಶಾಸ್ತ್ರ ಪ್ರಮಾಣ ಅದಕ್ಕಿರಲೇ ಬೇಕೇನು.
ಎ ಬಿ ವಿ ಪಿ ಅಂತ ಏನಿದೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಆರ್ ಎಸ್ ಎಸ್ಸಿನ ಅಂಗಸಂಸ್ಥೆಗಳು ಇವೆಲ್ಲ.
ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯಲ್ಲಿ ನೀನು ಶಾಸ್ತ್ರವೇನು, ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನೆದೆಯ ದನಿಯಂತೆ.
ಅದರ ಚಟುವಟಿಕೆಗಳು ಏನು ಆರ್ ಎಸ್ ಎಸ್ ಮಾಡ್ತಕ್ಕಂಥ ಚಟುವಟಿಕೆಗಳಿದೆಯಲ್ಲ, ಅದನ್ನೆಲ್ಲ ಇವು ಜಾರಿ ತರ್ತಕ್ಕಂಥ ಒಂದು ಅಂಗಸಂಸ್ಥೆಗಳು. ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಹಿಂದೂ ವಿಶ್ವ ಪರಿಷತ್ ಇರ್ಬೋದು, ಹಲವಾರು ಅದರ ಅಂಗಗಳನ್ನು ನಾವು ಇವತ್ತು ಎಣ್ಸೋದಕ್ಕೆ ಸಾಧ್ಯ ಇಲ್ಲ.
ಮನು ನಿನಗೆ ನೀನು, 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 ಮನು ನಿನಗೆ ನೀನು.
ಅಷ್ಟೊಂದು ಅಂಗಸಂಸ್ಥೆಗಳಿದ್ದಾವೆ ಈ ರಾಷ್ಟ್ರಾದ್ಯಂತ.
ಇಂದಿನ ವಿಶ್ವವು ಮಾನವರೇ ನಮ್ಮಂತೆ, ಇಂದಿನ ವಿಶ್ವವು ಮಾನವರೇ ನಮ್ಮಂತೆ.
ಅವು ಬೇರೂರು ಬಿಟ್ಟಿದ್ದಾವೆ. ನಾವು ಅದನ್ನು ವಿಂಗಡಿಸೋಕ್ಕೆ ಸಾಧ್ಯತೆ ಇಲ್ಲ.
ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ,
ಯುವ ಜನರಿಗೆ ಏನು ಹೇಳ್ತೀರಾ ಸರ್?
ಯುವಜನರಿಗೆ ನಾನು ಏನು ಹೇಳೋದು ಅಂತಂದರೆ, ಗಾಂಧೀಜಿಯವರು ಏನು ಇವತ್ತು ಹಾಕಿಕೊಟ್ಟಿದ್ದಾರೆ ಸ್ವತಂತ್ರ ಆ ಹೋರಾಟದ ಸಂದರ್ಭದಲ್ಲಿ, ಅದನ್ನು ನಾವು ಪಾಲಿಸಬೇಕು.
ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಪರಸ್ಪರ ಸಂಕಲ್ಪ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ, ನಮ್ಮ ಹೃದಯವೇ ನಮಗೆ ಶ್ರೀಧರ್ಮ ಸೂತ್ರ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯಲ್ಲಿ ನೀನು ಶಾಸ್ತ್ರವುದೇನು, ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನೆದೆಯ
ಈ ರಾಷ್ಟ್ರ ಧರ್ಮ ಏನಿದೆ, ಈ ರಾಷ್ಟ್ರಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನ ಇದೆಯಲ್ಲ, ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡಬೇಕು. ಯುವಕರು, ಈ ಯುವ ಜನಾಂಗ ಮುಂದೆ ನಮಗೆ ಬರ್ತಕ್ಕಂಥ ಅಪಾಯಗಳನ್ನು ತಡಿಬೇಕು, ಈ ಸಂವಿಧಾನವನ್ನು ಎತ್ತಿ ಹಿಡಿಬೇಕು, ಇದನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಧ್ಯೇಯೋದ್ದೇಶಗಳು.
ಮನು ನಿನಗೆ ನೀನು, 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 ಮನು ನಿನಗೆ ನೀನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.